ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 15. ಮೈಸೂರಿನ ದೊಡ್ಡಕೆರೆ ಮೈದಾನದಲ್ಲಿರುವ KARNATAKA ವಸ್ತು ಪ್ರದರ್ಶನ ಪ್ರಾಧಿಕಾರದ ಆವರಣದಲ್ಲಿರುವ ಗಾನಕೋಗಿಲೆ ಪಿ ಕಾಳಿಂಗರಾವ್ ಗಾನಮಂಟಪ ಸಭಾಂಗಣದಲ್ಲಿ 119 ವರ್ಷಗಳ ಇತಿಹಾಸವುಳ್ಳ 2006ರಲ್ಲಿ ಶತಮಾನೋತ್ಸವವನ್ನು ಆಚರಿಸಿಕೊಂಡ ರಾಜ್ಯದ ಏಕೈಕ ಪಟ್ಟಣ ಸಹಕಾರ ಬ್ಯಾಂಕುಗಳಲ್ಲಿ ಒಂದಾದ mysuru ಗಾಂಧಿ ಚೌಕದ ಆವರಣದಲ್ಲಿರುವ ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕಿನ 2023-24ನೇ ಸಾಲಿನ 118ನೇ ವಾರ್ಷಿಕ ಸರ್ವ ಸದಸ್ಯರ ಮಹಾಸಭೆ ಕಾರ್ಯಕ್ರಮ ನಡೆಯಿತು. ಬ್ಯಾಂಕಿನ ಸರ್ವ ಸದಸ್ಯರ ಮಹಾಸಭೆಯ ಕಾರ್ಯಕ್ರಮದಲ್ಲಿ ಮೊದಲಿಗೆ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಮರಣ ಹೊಂದಿದ ಬ್ಯಾಂಕಿನ ಸದಸ್ಯರುಗಳಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಸಭೆಯ ನೋಟಿಸ್ ಅನ್ನು ಓದಿ ದಾಖಲು ಮಾಡಲಾಯಿತು. ಬಳಿಕ 2022-23ನೇ ಸಾಲಿನ ವಾರ್ಷಿಕ ಮಹಾಸಭೆಯ ನಡಾವಳಿಗಳನ್ನು ಒಪ್ಪಿ ದಾಖಲು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಬ್ಯಾಂಕಿನ ವತಿಯಿಂದ ಬ್ಯಾಂಕಿನ ಹಿರಿಯ ಸದಸ್ಯರುಗಳನ್ನು ಹಾಗೂ ಬ್ಯಾಂಕಿನ ಸದಸ್ಯರ ಮಕ್ಕಳು SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದವರನ್ನು ಮತ್ತು ಬ್ಯಾಂಕಿನ ಸದಸ್ಯರ ಮಕ್ಕಳು ಸ್ಪೋರ್ಟ್ಸ್ನಲ್ಲಿ ಅಂತಾರಾಷ್ಟ್ರೀಯ, ರಾಷ್ಟ್ರ, ರಾಜ್ಯ ಮಟ್ಟದ ಆಟೋಟ, ಸರ್ಕಾರ ನಡೆಸುವ ಸ್ಪರ್ಧೆಯಲ್ಲಿ ಪ್ರಶಸ್ತಿ ಪದಕ ಗಳಿಸಿದವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀಮತಿ ಪಿ ರಾಜೇಶ್ವರಿ, ಉಪಾಧ್ಯಕ್ಷರಾದ ಶ್ರೀಮತಿ ಪಿ ಸವಿತಾ, ನಿರ್ದೇಶಕರುಗಳಾದ ಆರ್ ರವಿಕುಮಾರ್ ರಾಜಕೀಯ, SP Manju, J Yogish, H Harish Kumar, K Umashankar, S Aravinda, A Manchappa, M Ramakrishna, C Revanna, R Ravikumar, Shrimati S Shilpa, MY Ramesh Gowda, CS Ramakrishnaiah, ಬ್ಯಾಂಕಿನ CEO K Harshit Gowda ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
2% ಜಾಸ್ತಿ ಮಾಡಿ. ಅವಾಗ
ಆಯ್ತು, ಅದ್ರ ಬಗ್ಗೆ ಯೋಚನೆ ಮಾಡೋಣ. ಅದ್ರ ಬಗ್ಗೆ ಬೋರ್ಡಲ್ಲಿ ಚರ್ಚೆ ಮಾಡ್ತೀವಿ. ಆಯ್ತು, ಅದ್ರ ಬಗ್ಗೆ ಬೋರ್ಡಲ್ಲಿ ಚರ್ಚೆ ಮಾಡ್ತೀವಿ. ಪ್ರವಾಸ ನಿಧಿ ಹೇಳಿದ್ರಲ್ಲ, ಅದಕ್ಕೆ ಈಗ ಪ್ರವಾಸ ನಿಧಿ ಬೇರೆ ಒಂದೇ ಬ್ಯಾಂಕಲ್ಲ, ಎಲ್ಲಾ ಬ್ಯಾಂಕಲ್ಲೂ ಪ್ರವಾಸಕ್ಕೆ ಹೋಗ್ತಾರೆ ಹೆಚ್ಚಿನ ಅಧ್ಯಯನಕ್ಕೆ.
ಅವರು ಹೇಳಿದ ಕ್ವಶನ್ ಕರೆಕ್ಟ್ ಆಗಿದೆ.
ಮಂಜಣ್ಣವರೇ, ಮಂಜಣ್ಣ,
ಅದೇ ನಿಮ್ಮ ಹೆಸರು? ನಿಮ್ಮ ಹೆಸರೇನು?
ಮಂಜಣ್ಣ, ವೀರಭದ್ರಯ್ಯ.
ಒಂದು ನಿಮಿಷ, ನಿಮ್ಮ ಹೆಸರೇನು? ಹಾ, ಇಲ್ಲ, ನಿಮ್ಮ ಅಭಿಪ್ರಾಯ ಸರಿ ಇದೆ, ಅದನ್ನ ಚರ್ಚೆ ಮಾಡಿ ಸರಿ ಮಾಡ್ತೀವಿ, ಸರಿನಾ?
ಮಾತುಗಳು ಇವತ್ತು ಭಾರತ ಸರ್ಕಾರ, ಭಾರತ ದೇಶ ಪ್ರಜಾಪ್ರಭುತ್ವದ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಪ್ರಜಾಪ್ರಭುತ್ವದ ಒಂದು ಒಳ್ಳೆಯ ಉದ್ದೇಶ ಏನಂದ್ರೆ ಮತದಾನ. ಆ ಮತದಾನನ ಹಕ್ಕು ಯಾರು ಕಿತ್ಕೋಬಾರದು ಭಾರತ ಸರ್ಕಾರದ ಪ್ರಕಾರ. ಇಲ್ಲಿ ಮನವಿ ಸಲ್ಲಿಸ್ತೀನಿ, ಕೋರ್ತೀನಿ, ಇದರಲ್ಲಿ ಚರ್ಚೆ ಬೇಡ, ಇದನ್ನು ವಿರೋಧ ಅಂತಾನೆ ಹಾಕೊಳ್ಳಿ. ಎರಡನೇದು 500 ರೂಪಾಯಿಗಳನ್ನ ಏನು ನೀವು ಮರಣ ನಿಧಿ ಅಂತ ಕೊಡ್ತಾ ಇದ್ದೀರಿ, ಇದರಲ್ಲಿ ವಿರೋಧನೂ ಇದೆ, ಪರನೂ ಇದೆ. ನಾನು ನನ್ನ ಸಂಸ್ಥೆಯಲ್ಲಿ ನಡೀತಾ ಇರೋದು, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ನಾನು ನನ್ನ ಸಂಸ್ಥೆಯಲ್ಲಿ KARNATAKA ವಿದ್ಯುತ್ ಪ್ರಸರಣ ನಿಗಮದಲ್ಲಿ ಮರಣ ನಿಧಿ ಏನಂತ ಕೊಡ್ತಾ ಇದ್ದೀರಿ, ನಾಮಿನಿ ಮಾಡಿದ್ರೆ ಸತ್ತಿದ ದಿನ ನಮ್ಮ ಆಫೀಸಿಂದ ಅಥವಾ ನಮ್ಮ ನೌಕರರ ಪತ್ತಿನ ಸಹಕಾರ ಸಂಘದಿಂದ ಸತ್ತ ದಿನ ಅವ್ರ ಮನೆಗೆ ಹೋಗಿ ಕೊಟ್ಟು ಬರ್ತೀವಿ. ಇಲ್ಲಿ ಕಾನೂನಾತ್ಮಕವಾಗಿ 365 ದಿನ ಜೀವಿತಾವಧಿ ಸದಸ್ಯರ ಪಟ್ಟಿನ ತಗೊಳ್ಬೇಕು. ತಹಸೀಲ್ದಾರ್ ಆಫೀಸಲ್ಲಿ ಕೊಡಕ್ಕೆ 3-4 ತಿಂಗಳಾಗತ್ತೆ. ಕಾನೂನ ಪಾಲಿಸಿ ಅಂತ ಹೇಳ್ತಾ ಇದೀವಿ. ಅದನ್ನ ನೀವು ಒಂದು ಕಡೆ ಇಟ್ಕೊಳ್ಳಿ. ಎರಡನೇದು ಏನಂದ್ರೆ, ಈ 500 ರೂಪಾಯಿ ಏನು ನೀವು ಕಲೆಕ್ಟ್ ಮಾಡ್ತಾ ಇದ್ದೀರಿ, ಅದನ್ನ ಒಂದು ನಿಧಿ ಮಾಡ್ತಾ ಇದ್ದೀವಿ. ಆ ನಿಧಿನ ಉದಾಹರಣೆಗೆ ಒಂದು 2 ಕೋಟಿ 3 ಕೋಟಿ ನಿಧಿ ಬರುತ್ತೆ. ಅದು ಬಡ್ಡಿ ಎಲ್ಲಿ ಉತ್ಪಾದನೆ ಆಗುತ್ತೆ? ಆ ಬಡ್ಡಿನಲ್ಲಿ ಮುಂದಿನ ದಿನಗಳಲ್ಲಿ ನಾವು ಹೆಚ್ಚುವರಿಯಾಗಿ ಕೊಡ್ಬೋದು ಅಥವಾ ಸಮಾಧಾನ ಕೊಡುವಾಗ 10,000 ರೂಪಾಯಿ ಕೊಡ್ಬೋದು ಅನ್ನೋ ಚಿಂತನೆ ನಿಮ್ಮಲ್ಲಿ ಇದೆಯಲ್ಲ, ಅದು ನಿಜವಾಗಿಯೂ ಕೂಡ ಶ್ಲಾಘನೆ ಮಾಡುವಂತಹದ್ದು. ಅದನ್ನ ಸಪರೇಟ್ ಆಗಿ ನಿಧಿ ಮಾಡಿ ನಮ್ಮ ಸದಸ್ಯರಿಗೆ ಲೋನ್ ಮುಖಾಂತರ ಕೊಡಿ. ಯಾವುದೇ ಕಾರಣಕ್ಕೂ ಆ 10,000 ರೂಪಾಯಿನ ಕೈ ಬಿಡಕ್ ಹೋಗ್ಬೇಡಿ. ಈ 500 ರೂಪಾಯಿ ಕಟ್ಟಕ್ಕಾಗದೇ ಇರತಕ್ಕಂಥ ಹಿರಿಯ ಸದಸ್ಯರಿದ್ದಾರೆ, ಅವ್ರು 60 ವರ್ಷ 70 ವರ್ಷ ಆಗಿರೋರು ಇದ್ದಾರೆ. ಈಗ ನೀವು ನಮ್ಗೆ ಡಿವಿಡೆಂಡ್ 10% ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ದೀರಿ. 10% ಅಲ್ಲಿ ನೀವು ಅದನ್ನ ನಮ್ಮ ಅಕೌಂಟ್ಗೆ ಹಾಕ್ತೀನಿ ಅಂತಾನು ಹೇಳಿದ್ದೀರಿ. ಸದಸ್ಯರ ಮನವಿ, ಒಂದು ಮನವಿಯನ್ನ ತೆಗೆದುಕೊಂಡು ಯಾರು 500 ರೂಪಾಯಿ ಕಟ್ಟಕ್ಕಾಗಲ್ಲ ಅವ್ರ ಕೈನಲ್ಲಿ ನೀವೇನ್ ಡಿವಿಡೆಂಡ್ ದುಡ್ಡು ಕೊಡ್ತೀರಿ ಅದರಲ್ಲಿ ಆ ಹಣಕ್ಕೆ ವರ್ಗಾವಣೆ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಮಾಡ್ಕೊಡಿ. ಎರಡನೇದಾಗಿ ಇವತ್ತೇ ಲಾಸ್ಟ್ ಡೇಟ್ 500 ರೂಪಾಯಿ ಅಂತ ಹೇಳ್ತಾ ಇದ್ದೀರಿ. ದಯವಿಟ್ಟು ಇದಕ್ಕೆ ನಿಗದಿಪಡಿಸಬೇಡಿ. ಇದು ಮಾನವೀಯ ಮೌಲ್ಯಕ್ಕೆ ನಾವು ಬೆಲೆ ಕೊಡ್ತಾ ಇರೋದ್ರಿಂದ, ನಾವು ಸತ್ತ ಕುಟುಂಬಕ್ಕೆ ಬೆನ್ನೆಲುಬಾಗಿ ನಿಲ್ತಾ ಇರೋದ್ರಿಂದ ಈ 500 ರೂಪಾಯಿಗೆ ನೀವು ಸಮಯ 15/9 ಅನ್ಬೇಡಿ. ನಾವೆಲ್ಲರೂ ನಿಮಗೆ ಬಂದು 500 ರೂಪಾಯಿ ಕಟ್ತೀವಿ, ಇಲ್ಲ ಹೋದ್ರೆ ಡಿವಿಡೆಂಟ್ ಅಲ್ಲಿ ಹಿಡ್ಕೊಳ್ಳಿ ಅಂತ ಬರ್ಕೊಡ್ತೀವಿ. ಇದನ್ನ ಮಾನ್ಯ ನಿರ್ದೇಶಕರು ಆಡಳಿತ ಮಂಡಳಿ ಚರ್ಚಿಸಿ ದಯವಿಟ್ಟು ಇದನ್ನ ನೀವು ಪರಿಗಣಿಸಬೇಕು ಅಂತ ಕೋರ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. MA Manjunath 34875 number.
ಅದನ್ನ ನಾವು ಆಡಳಿತ ಮಂಡಳಿಯಲ್ಲಿ ಚರ್ಚೆ ಮಾಡಿ ಮುಂದಕ್ಕೆ ಅಳವಡಿಸ್ಕೊಳ್ತೀವಿ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.